Belagavi D C C bank ಚುನಾವಣೆ ಫಲಿತಾಂಶ ಪ್ರಕಟ ಆಗಿದೆ. ಈ ಪಟ್ ಪ್ರಕಟ ಆದ ಬಳಿಕ ಮಹಾಂತೇಶ್ ದೊಡ್ಡಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೈಲಹೊಂಗಲ ತಾಲೂಕಿನ ನಿರ್ದೇಶಕ ಮಹಾಂತೇಶ್ ದೊಡ್ಡಗೌಡರ್ ಅವರು ಮಾತಾಡಿದ್ದಾರೆ. ಬಹಳ ಬಿರುಸಾಗಿತ್ತು ಚುನಾವಣೆ, ಅಭ್ಯರ್ಥಿಗಳು ಅಷ್ಟೇ ಪ್ರಬಲವಾದಂತಹ ಪೈಪೋಟಿಯನ್ನು ಕೊಟ್ಟಿದ್ರು. ಬೈಲಹೊಂಗಲ ತಾಲೂಕಿನ ನಿರ್ದೇಶಕರಾಗಿ ಮಹಾಂತೇಶ್ ದೊಡ್ಡಗೌಡರು ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ನಾನು ಅಧಿಕೃತವಾಗಿ ಗೆಲುವು ಸಾಧಿಸಿದ್ದೇನೆ. ಕಿತ್ತೂರು ಸೋಲು ನನಗೆ ಯಾವುದೇ ಅಸಮಾಧಾನ ಇಲ್ಲ. ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ಜೊತೆಗೆ ಬಂದಿದ್ದೇವೆ. ಅಸಮಾಧಾನದ ಬಗ್ಗೆ ಯಾರು ಹೇಳಿದ್ದಾರೋ ಅವರಿಗೆ ಕೇಳಬೇಕು ನೀವು. ಕಿತ್ತೂರು ಚುನಾವಣೆಯಲ್ಲೇ ಬೆನ್ನಿಗೆ ಚೂರಿ ಹಾಕಿದ್ದಕ್ಕೆ ಸೋಲಾಯಿತು. ಸದ್ಯ ಅಧ್ಯಕ್ಷ ಸ್ಥಾನಕ್ಕೆ ಹದಿನಾರು ಜನರು ಆಕಾಂಕ್ಷಿಗಳಿದ್ದಾವೆ. ಪರೋಕ್ಷವಾಗಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಮಹಾಂತೇಶ್ ದೊಡ್ಡಗೌಡರು ಹೇಳಿದ್ದಾರೆ.
ಮೊನ್ನೆ ನಡೆದಂಥ ಹತ್ತೊಂಬತ್ತಂತ ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು ನಾಲ್ಕು ಕ್ಷೇತ್ರಗಳನ್ನ ಕೋರ್ಟ್ ತಡೆದಿತ್ತು. ಅದರಲ್ಲಿ ಸಹಿತ ಬೈಲಹೊಂಗಲ ಕ್ಷೇತ್ರ ಸಹಿತ ಒಂದು. ಇವತ್ತು ಬೈಲಹೊಂಗಲ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ. ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿ ಜೊತೆಗೆಲ್ಲ ಆ ತಾಲೂಕಿನ ಹೀಗೆ ಸಹಕಾರಿಗಳು ಆಶೀರ್ವಾದ ಮಾಡಂತ ಇವತ್ತು ಐವತ್ತ ನಾಲ್ಕು ಓಟುಗಳ ಬಿದ್ದು ಇವತ್ತು ನಾನು ಗೆಲುವನ್ನು ಇವತ್ತ ಚುನಾವಣೆ ಘೋಷಣೆ ಮಾಡಿದಾಗ ಪ್ರಥಮವಾಗಿ ಆ ತಾಲೂಕಿನ ಎಲ್ಲ ಹಿರಿಯ ಸರ್ಕಾರಕ್ಕೆ ಅಭಿನಂದನೆ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ. ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರ ಕಿತ್ತೂರು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿತ್ತು. ಅನಿವಾರ್ಯ ಕಾರಣದಿಂದ ಬೇಗ ಬೇಗ ಕಾರಣದಿಂದ ಇವತ್ತು ಅಲ್ಲಿ ಸೋತಿದ್ದೀವಿ. ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಹಿರಿಯರಿಗೂ ಆ ಕಿತ್ತೂರು ಕ್ಷೇತ್ರ ಎಲ್ಲರಿಗೂ ಸಹಿತ ಮತದಾನ ಮಾಡಿದಂಥ ಎಲ್ಲರಿಗೂ ಅಭಿನಂದನೆ ಸಹಿತ ಸಲ್ಲಿಸ್ತೀನಿ. ವಿಶೇಷವಾಗಿ ವಿಕ್ರಮನಾಂದಾಗ ಪರವಾಗಿಯೂ ಸಹಿತ ನಾನು ಅಭಿನಂದನೆ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಸರ್, ಈಗ ಕಿತ್ತೂರು ಸೋತಿದ್ದಕ್ಕಾಗಿ ದೊಡ್ಡಗೌಡರು ಅಸಮಾಧಾನ ಆಗಿದ್ದಾರೆ, ಬಣವನ್ನ ಚೇಂಜ್ ಮಾಡ್ತಾರೆ ಅಂತ ಹೇಳಿ ಚರ್ಚೆ ನಡೆದಿದೆ.
ಈಗ ನಾನು ಅಣ್ಣ ಸಬಣ್ಣ ಬಂದು ತಾವು ನೋಡಿದ್ದೀವಿ, ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ.
ಅಲ್ಲಿ ನೀವು ಒಂದು ಟೀಮ್ ಮಾಡ್ಕೊಂಡಿದ್ರಿ, ಬಾಲಚಂದ್ರ ಜಾರಕಿಹೊಳಿ ಅವರು ನೀವು.
ಹ್ಮ್ ಅದೇ
ಕಿತ್ತೂರು ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಸೋಲು ಗೆಲುವು ಅದೊಂದು ವಿಷಯ, ಅದು ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ಅವರೇ ಹೇಳತ್ತೀವಿ ಸರ್, ಬಾಲಚಂದ್ರ ಜಾರಕಿಹೊಳಿ ಹೇಳತ್ತಿದ್ರು, ಮಹಾಂತೇಶ್ ದೊಡ್ಡಗೌಡ ಅವ್ರು ಸ್ವಲ್ಪ.
Belagavi D C C bank ಚುನಾವಣೆಯಲ್ಲಿ ನನ್ನ ಗೆಲುವಾಗಿದೆ. ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಅಲ್ಲಿ ಹದಿನೇಳು ಮತಗಳಿಂದ ನಾನು ಗೆಲುವನ್ನ ದಾಖಲಿಸಿದ್ದೇನೆ. ಕಿತ್ತೂರು ತಾಲೂಕಿನ ಡಿಸಿಸಿ ನಿರ್ದೇಶಕ ನಾನಾ ಸಾಹೇಬ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೂವತ್ತೆರಡು ಮತಗಳಲ್ಲಿ ಹದಿನೈದು ಮತಗಳು ವಿರೋಧಿಗಳಿಗೆ ಬಿದ್ದಿದ್ದಾವೆ. ನಾವು ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಚುನಾವಣೆ ಮಾಡಿದ್ದೇವೆ. ನಾವು ಸತೀಶ್ ಜಾರಕಿಹೊಳಿ ಪರವಾಗಿದ್ದೇವೆ ಅಂತ ನಾನಾ ಸಾಹೇಬ್ ಪಾಟೀಲ್ ಹೇಳಿದ್ದಾರೆ.
ಫಲಿತಾಂಶ ಹದಿನೈದು ಹದಿನೇಳು ಆಯ್ತು. ಇರೋದವ್ರಿಗೆ ಹದಿನೈದು, ನಮಗೆ ಹದಿನೇಳು. ಮೊನ್ನೆ
ಅಂದ್ರೆ ಎರಡು ಮಂದಿ.
ಹಾ ಎರಡು ಮತ ಡಿಫ್ರೆನ್ಸ್ ಆಯ್ತು. ಮೊನ್ನೆ ಹದಿನಾಲ್ಕು ಹದಿನೈದು ಆಗಿತ್ತು, ಇವತ್ತು ಒಂದು ಜಾಸ್ತಿ ಆಯ್ತು, ಹದಿನೈದು ಹದಿನೇಳು ಆಯ್ತು.
ಸರಿ
ಒಟ್ಟು ಒಟ್ಟು ಮೂವತ್ತೆರಡು, ಅದ್ರಾಗ ಹದಿನೈದು ಹದಿನೇಳು.
ಸರ್, ಈಗ ಒಬ್ರು ಅಡ್ಡ ಮತದಾನ ಮಾಡಿದಾರೆ ಅಂತೇಳಿ ಮಹಾಂತೇಶ್ ದೊಡ್ಡಗೌಡರು ಆರೋಪ ಮಾಡಿದ್ರು, ದುಡ್ಡು ತಗೊಂಡು ನಮ್ಗೆ ಮೋಸ ಮಾಡಿದ್ರು.
ಹ್ಮ್ ಒಬ್ಬ ಯಾಕೆ ಮಾಡ್ಯಾನ್ರಿ? ಅವರು ನಮ್ಮ ಹತ್ತಿದ್ವು, ಅವರು ಇಪ್ಪತ್ತೆರಡು ಇದ್ವು, ಏಳು ಮಂದಿ ಅಡ್ಡ ಮತದಾನ ಆಗ್ಯಾವ.
ಅವರು ಏಳು ಜನ ನಿಮ್ ಕಡೆ ಬಂದಾರ ಅವ್ರು.
ಹಾ, ಒಬ್ಬ ಮಾಡಿಲ್ಲ, ಏಳು ಮಂದಿ ಮಾಡ್ಯಾರ.
ಬಟ್ ಒಬ್ಬರನ್ನ ಆರೋಪ ಮಾಡ್ತಾ ಇದ್ರು, ಒಬ್ಬರ ಹೆಸರು ಹೇಳಿ ಅವ್ರು.
ಅವ್ರು ಟಾರ್ಗೆಟ್ ಮಾಡ್ಯಾರ ಹಂಗ ಒಬ್ಬನ್ನ. ಹಂಗಿದ್ರೆ ನಮ್ಮವು ನಮ್ ಕಡೆ ಇದ್ದವ ಕೊದಾಂಪುರದ ನಮ್ ಕೂಡಿದ್ದವ ಡೆಲಿಗೇಟ್ ತಗೊಂಡ್ ಆ ಕಡೆ ಹೋಗ್ಯಾನು. ನಾವು ಹೇಳ್ಬೋದು ಇದ ಇಲೆಕ್ಷನ್ ಇದ, ಹಂಗ ನಾವು ಅವ್ರ ಮ್ಯಾಗ ಇದನ್ನ ಆರೋಪ ಮಾಡಕ್ ಬರಲ್ಲ. ನಮ್ಮವನು ಕರ್ಕೊಂಡ್ ಹೋಗ್ಯಾರ ಅವರು. ಫಲಿತಾಂಶ ಹದಿನೈದು ಹದಿನೇಳು ಆಯ್ತು. ಇರೋದವ್ರಿಗೆ ಹದಿನೈದು, ನಮಗೆ ಹದಿನೇಳು.